ವರ್ಷದ ಕೊನೆಯಲ್ಲಿ ಶುರುವಾಗುವಂತಹ ಧನುರ್ಮಾಸಕ್ಕೆ ಅದರದ್ದೇ ಆದ ಶ್ರೇಷ್ಠತೆ ಇದೆ. ಹಾಗೆ ಎಷ್ಟೊಂದು ನಮಗೆ ಶುಭ ಫಲಗಳನ್ನು ನೀಡುವಂತಹ ಮಾಸ ಇದು. ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ನಾವು ವಿಶೇಷ ಪೂಜೆಗಳನ್ನು ಸಲ್ಲಿಸಿದರೆ ನಮಗೂ ವಿಶೇಷ ಒಂದು ಶುಭ ಫಲಗಳು ದೊರೆಯುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾದ್ರೆ ಈ ಒಂದು ಧನುರ್ಮಾಸ ಈ ವರ್ಷದಲ್ಲಿ ಯಾವ ದಿನಾಂಕದಿಂದ ಶುರುವಾಗುತ್ತೆ, ಹಾಗೆ ಯಾವ ದಿನಾಂಕದಂದು ಕೊನೆಗೊಳ್ಳುತ್ತೆ, ಅದರ ಆಚರಣೆಯನ್ನು ನಾವು ಹೇಗೆ ಮಾಡಬೇಕು, ಯಾರು ಮಾಡಬೇಕು ಅನ್ನೋದನ್ನೆಲ್ಲ ನಾನಿಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ.
ಈ ವರ್ಷ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ dhanurmasa ಶುರುವಾಗುವಂಥದ್ದು ಇವತ್ತಿಂದ ಅಂತ ಹೇಳಿದ್ರೆ ಡಿಸೆಂಬರ್ ಹದಿನಾರನೇ ತಾರೀಕು ಮಂಗಳವಾರದಿಂದ ಶುರುವಾಗುತ್ತೆ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಇವತ್ತ ನಾಳೆನ ಅಂತ, ಹಾಗಾಗಿ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಹಾಗೆ ಇದು ಕೊನೆಗೊಳ್ಳುವಂಥದ್ದು ಜನವರಿ ಹದಿನಾಲ್ಕನೇ ತಾರೀಕು ಬುಧವಾರ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಇದು ಕೊನೆಗೊಳ್ಳುತ್ತೆ. ಡಿಸೆಂಬರ್ ಹದಿನಾರು ಮಂಗಳವಾರದಿಂದ ಶುರುವಾಗಿ ಜನವರಿ ಹದಿನಾಲ್ಕು ಬುಧವಾರದಂದು ಕೊನೆಗೊಳ್ಳುತ್ತೆ.
ಈ ಒಂದು ಧನುರ್ಮಾಸವು ಮೂಲತಃ ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಸ್ಥಳಾಂತರಗೊಳ್ಳುವ ಒಂದು ಅವಧಿಯಾಗಿದೆ. ಹಾಗಾಗಿ ಈ ಒಂದು ಧನುರ್ಮಾಸವು ಮಕರ ಸಂಕ್ರಮಣ ದಿನ ಕೊನೆಗೊಳ್ಳುತ್ತದೆ. ಹಾಗಾಗಿಯೇ ನಮಗೆ ಈ ಒಂದು ಧನುರ್ಮಾಸದಲ್ಲಿ ಶುಭ ಫಲಗಳು ಹೆಚ್ಚಾಗಿ ದೊರೆಯುತ್ತದೆ. ಈ ಒಂದು ಧನುರ್ಮಾಸವನ್ನು ಶೂನ್ಯ ಮಾಸ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಕೆಲವೊಂದು ಪ್ರದೇಶಗಳಲ್ಲಿ ಇದನ್ನ ನಾವು ಅಶುಭ ಮಾಸ ಅಂತ ಕೂಡ ಕರೀತಾರೆ. ಅಶುಭ ಅಂತ ಹೇಳಿದ್ರೆ ಬೇರೆ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡೋದಿಲ್ಲ. ಅಂದರೆ ಆ ಪೂರ್ತಿ ಮಾಸ ಏನಿದೆ ಧನುರ್ಮಾಸ, ಅದನ್ನ ದೇವರಿಗೆ ಒಂದು ನಾವು ಆರಾಧನೆಯನ್ನ ಮಾಡೋದ್ರ ಮೂಲಕ ಕಳಿಬೇಕು ಅನ್ನೋದ ಉದ್ದೇಶ ಇದು. ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆಯಿಂದ ನಮಗೆ ಎಲ್ಲ ಒಂದು ಶುಭ ಫಲಗಳು ದೊರೆಯುತ್ತದೆ. ಬೆಳಗಿನ ಜಾವದಲ್ಲಿ ಎದ್ದು ನಾವು ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ಸಕಲ ಸಂಕಷ್ಟಗಳು ನಮಗೆ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದನ್ನ ಹೆಚ್ಚಾಗಿ ಹೆಣ್ಣು ಮಕ್ಕಳು ಮಾಡೋದ್ರಿಂದ ಶುಭ ಫಲಗಳು ಹೆಚ್ಚಾಗಿ ಆ ಒಂದು ಕುಟುಂಬಕ್ಕೆ ದೊರೆಯುತ್ತೆ ಅಂತ ಹೇಳ್ತಾರೆ. ಬೆಳಗಿನ ಜಾವ ಅಂತ ಹೇಳಿದ್ರೆ ಆಕಾಶದಲ್ಲಿ ನಕ್ಷತ್ರ ಇರೋವಂಥ ಸಮಯದಲ್ಲಿ ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡೋದಾಗ್ಲಿ ಅಥವಾ ನೀವು ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಮಾಡೋದಾಗ್ಲಿ ಮಾಡಿದ್ರೆ ಅತ್ಯಂತ ಶ್ರೇಷ್ಠ ಹಾಗೆ ಶುಭಕರ ಅಂತ ಹೇಳಲಾಗುತ್ತೆ. ಈ ಒಂದು ಧನುರ್ಮಾಸ ಪೂರ್ತಿ ಭಗವಾನ್ ವಿಷ್ಣು ಹಾಗೆ ಲಕ್ಷ್ಮಿ ಈ ದೇವತೆಗಳ ದೇವಾನ್ ದೇವತೆಗಳ ಆರಾಧನೆಯಿಂದ ನಮ್ಮ ಕುಟುಂಬಕ್ಕೆ ಬಹಳನೇ ಒಳಿತಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಎಷ್ಟೋ ಜನ್ಮಗಳಿಂದ ಮಾಡ್ಕೊಂಬಂದಿರುವಂಥ ಪಾಪಕರ್ಮಗಳು ನಮಗೆ ಗೊತ್ತೋ ಗೊತ್ತಿಲ್ಲ ಎಷ್ಟೊಂದು ಪಾಪಗಳನ್ನ ಮಾಡಿರ್ತೀವಿ, ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಇದರ ಆಚರಣೆ ಹೇಗೆ ಮಾಡಬೇಕು, ಹಾಗೆ ಯಾವ ನೈವೇದ್ಯ ಈ ಒಂದು ಧನುರ್ಮಾಸದಲ್ಲಿ ಶ್ರೇಷ್ಠ ಅನ್ನೋದನ್ನು ತಿಳಿಸ್ತೀನಿ. ಈ ಒಂದು ಆರಾಧನೆಯನ್ನ ಮುಖ್ಯವಾಗಿ ಮನೆಯ ಗೃಹಿಣಿಯರು ಹಾಗೆ ಹೆಣ್ಣು ಮಕ್ಕಳು ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು. ಅಂದರೆ ಗಂಡು ಮಕ್ಕಳು ಮಾಡಬಾರ್ದು ಅನ್ನೋದಲ್ಲ, ಶ್ರೇಷ್ಠ ಯಾವುದು ಅಂತ ನೋಡೋದಾದ್ರೆ ಮನೆಯ ಒಂದು ಕುಟುಂಬದ ಗೃಹಿಣಿ ಅಂತ ಯಾರಿರ್ತಾಳೆ ಅವರು ಈ ಒಂದು ಧನುರ್ಮಾಸದ ಆಚರಣೆಯನ್ನು ಮಾಡೋದ್ರಿಂದ ಇಡೀ ಕುಟುಂಬಕ್ಕೆ ಒಳಿತಾಗುತ್ತೆ ಅಂತ ಹೇಳಿದ್ರೆ, ಈಗ ಕುಟುಂಬದಲ್ಲಿ ಒಂದು ಕುಟುಂಬ ಅಂತ ತಗೊಂಡ್ರೆ
ಗಂಡ, ಮಕ್ಕಳು, ಅತ್ತೆ, ಮಾವ ಹೀಗಿರ್ತಾರೆ. ಆದರೆ ಧನುರ್ಮಾಸದ ವಿಶೇಷ ಒಂದು ಏನು ಅಂತ ಹೇಳಿದ್ರೆ, ಅವರ ಇಡೀ ಕುಟುಂಬ ಏನಿರುತ್ತೆ, ಅವರ ಗಂಡನ ಕಡೆಯವರ ಕುಟುಂಬ ಅಂದರೆ ಇಡೀ ಕುಟುಂಬ ಅಂತ ಏನು ತಗೊಳ್ತೀವಿ, ಪರಿವಾರ ಅಂತ ತಗೊಳ್ತೀವಿ, ಅದೆಲ್ಲದಕ್ಕೂ ಒಂದು ಸಂಕಲ್ಪ ತಗೊಂಡು ಪೂಜೆ ಮಾಡಿರೋ ರೀತಿ ಅಷ್ಟೊಂದು ಇಡೀ ಕುಟುಂಬಕ್ಕೆ ಒಳಿತನ್ನು ಮಾಡುವಂತಹ ಶಕ್ತಿ ಈ ಒಂದು ಧನುರ್ಮಾಸದ ವಿಷ್ಣು ಹಾಗೆ ಲಕ್ಷ್ಮಿ ಆಚರಣೆಯಲ್ಲಿ ನಮಗೆ ಸಿಗತ್ತೆ. ಹಾಗಾಗಿ ಮನೆಯ ಗೃಹಿಣಿ ಅಥವಾ ಹೆಣ್ಣು ಮಗಳು ಈ ಒಂದು ಆರಾಧನೆ ಮಾಡೋದ್ರಿಂದ ಇಡೀ ಕುಟುಂಬಕ್ಕೆ ಒಳಿತಾಗುತ್ತೆ. ಇದರ ಆಚರಣೆ ಹೇಗೆ ಮಾಡಬೇಕಂತ ಹೇಳಿದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲಿ ಎಲ್ಲ ಒಂದು ರೀತಿಯ ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ದಿನನಿತ್ಯ ನೀವು ಏನು ಯಾವ ಹೊತ್ತಿಗೆ ಹೇಳ್ತಾ ಇರ್ತೀರೋ ಅದಕ್ಕೂ ತುಂಬ ಹೊತ್ತು ಮುಂಚೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆ ನಂತರ ನೀವು ಈ ರೀತಿಯ ದೇವರ ಕಾರ್ಯಗಳೇನಿರುತ್ತೆ, ಮನೆಯಲ್ಲಿ ದೇವರ ಪೂಜೆ ಏನಿರುತ್ತೆ ಅದನ್ನೆಲ್ಲ ಮಾಡಿ ತುಳಸಿ ಮುಂದೆ ಕೂಡ ಸ್ವಚ್ಛ ಮಾಡಿ ರಂಗೋಲಿಯನ್ನು ಹಾಕಿ ಅಲ್ಲೂ ಕೂಡ ದೀಪವನ್ನು ಹಚ್ಚಿ ಆ ನಂತರ ನೀವು ದೇವಸ್ಥಾನಕ್ಕೆ ತೆರಳಬೇಕಾಗತ್ತೆ. ದೇವಸ್ಥಾನದಲ್ಲಿ ನೀವು ಒಂದು ರೀತಿಯ ವಿಶೇಷ ಒಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ದೇವಸ್ಥಾನದಲ್ಲಿ ಯಾವ ದೇವಸ್ಥಾನಕ್ಕೆ ನೀವು ಹೋಗ್ಬೇಕಂತ ಹೇಳಿದ್ರೆ, ಈಶ್ವರ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬ ಒಳ್ಳೆಯದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನೀವು ಹೋಗುವಂಥ ದೇವಸ್ಥಾನದಲ್ಲಿ ನವಗ್ರಹ ಅಂತೂ ಖಂಡಿತವಾಗಿ ಇರಲೇಬೇಕು. ಈ ಒಂದು ಧನುರ್ಮಾಸದ ವಿಶೇಷತೆ ಅಂತ ಹೇಳಿದ್ರೆ ಅದು. ಹಾಗೆ ಧನುರ್ಮಾಸ ಅಂತ ಹೇಳಿದ್ರೆ ಈ ಒಂದು ವಿಶೇಷ ನಮಗೆ ಶುಭ ಫಲಗಳು ದೊರೆಯುವಂಥ ಮಾಸ. ಬೆಳಗ್ಗೆ ಎದ್ದು ದೇವಸ್ಥಾನ ದೇವರ ದರ್ಶನ ಮಾಡ್ಬೇಕಂತ ಹೇಳ್ತಾರೆ. ಹಾಗಾಗಿ ನವಗ್ರಹಗಳೇ ನಮಗೆ ಮುಖ್ಯವಾಗಿ ಶಕ್ತಿಯನ್ನ ಕೊಡುವಂಥದ್ದು, ನಮ್ಮನ್ನ ನಡೆಸ್ತಾ ಇರುವಂಥದ್ದು ಮುಂದಕ್ಕೆ. ಹಾಗಾಗಿ ನವಗ್ರಹಗಳು ಇರುವಂಥ ದೇವಸ್ಥಾನಕ್ಕೆ ನೀವು ಹೋಗ್ಬೇಕಾಗತ್ತೆ. ಹಾಗೆ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಅರಳಿ ಮರ ಇರುವಂಥ ದೇವಸ್ಥಾನಕ್ಕೆ ಹೋದ್ರೆ ಇನ್ನೂ ನಿಮಗೆ ತುಂಬಾ ಒಳ್ಳೇದು. ಯಾಕಂದ್ರೆ ಅರಳಿ ಮರ ನೀವು ಪ್ರದಕ್ಷಿಣೆ ಹಾಕೋದ್ರಿಂದ ಅದು ಕೂಡ ನಿಮ್ಮ ಆರೋಗ್ಯ ಚೆನ್ನಾಗಿ ಇಡುತ್ತೆ, ನಿಮ್ಮ ಕುಟುಂಬವನ್ನ ಕೂಡ ಕಾಪಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನಮಗೆ ಶನಿ ದೋಷಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಥವಾ ಮುಂದೆ ಬರೋದಿದೆ ಅಂತ ಹೇಳಿದ್ರೆ, ಅಥವಾ ನಮ್ಮ ಕುಟುಂಬದಲ್ಲಿ ಅಂದರೆ ನಮ್ಮ ಗಂಡ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಅತ್ತೆ ಮಾವ ಯಾರಿಗಾದರೂ ಶನಿ ದೋಷ ಇದೆ ಅಥವಾ ಸಾಡೆ ಸಾತು ನಡೀತಿದೆ ಅಂತ ಹೇಳಿದ್ರೆ, ಅವರ ಪರವಾಗಿ ಮನೆಯ ಹೆಣ್ಣು ಮಗಳು ಅಥವಾ ಮನೆಯ ಗೃಹಿಣಿ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಆ ಒಂದು ದೇವಸ್ಥಾನದಲ್ಲಿ ನಿಜವಾಗ್ಲೂ ಎಷ್ಟೋ ಒಂದು ಶನಿ ದೋಷ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ನನ್ನ ಸ್ವಂತ ಅನುಭವ ಕೂಡ ನಾನಿಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಧನುರ್ಮಾಸದ ಪೂರ್ತಿಯಾಗಿ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡಿ ಆ ನಂತರ ದೇವಸ್ಥಾನಕ್ಕೆ ತೆರಳಿ ಈ ಒಂದು ನಾನು ಹೇಳಿದ ರೀತಿಯಲ್ಲಿ ಪೂಜೆಯನ್ನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಹೇಳಿದ ಹಾಗೆ ನೀವು ಬೆಳಗ್ಗೆ ಎದ್ದು ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಿ ಆ ನಂತರ ನೀವು ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡಿ ತುಳಸಿ ಮುಂದೆ ದೀಪವನ್ನು ಹಚ್ಚಿ ಆ ನಂತರ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಮನೆಯಲ್ಲಿ ಹೇಗೆ ಹೇಗೆ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಎಲ್ಲಿ ಇರುತ್ತೋ ಅಲ್ಲೇ ಇದ್ದುಕೊಂಡು ನೀವು ಸ್ನಾನ ಒಂದು ಮುಗಿಸಿ ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಬೇಡ್ಕೊಳ್ಳೋದ್ರಿಂದ ಪೂಜೆ ಮಾಡೋದ್ರಿಂದ ಖಂಡಿತ ಫಲಗಳು ಸಿಗೋದಿಲ್ಲ. ನಿಮಗೆ ಬೆಳಗ್ಗೆ ಹೊತ್ತು ನಿಮ್ಮ ಸಮಯ ಇರೋದ್ರಲ್ಲಿ ನಿಮಗೆ ಕಡಿಮೆ ಆಗುತ್ತೆ. ಎಲ್ಲ ಇಡೀ ಮನೆಯನ್ನು ಕ್ಲೀನ್ ಮಾಡೋದಕ್ಕಾಗಲ್ಲ ಅಂದರೂ ಒಂದು ಮೇಲ್ಮೇಲೆ ಆದರೂ ಅಂದರೆ ಸ್ವಲ್ಪ ಆದರೂ ಮನೆಯ ಒಂದು ಸ್ವಚ್ಛತೆಯನ್ನು ಕಾಪಾಡಿ ಆ ನಂತರ ನೀವು ಎಲ್ಲ ಕೆಲಸನ ಮುಗಿಸಿ ಮನೆ ಮುಂದೆ ರಂಗೋಲಿನ ಹಾಕಿ, ತುಳಸಿ ಮುಂದೆ ಕೂಡ ರಂಗೋಲಿನ ಹಾಕಿ ದೀಪವನ್ನು ಹಚ್ಚಿ ದೇವಸ್ಥಾನಕ್ಕೆ ತೆರಳಿ ಖಂಡಿತ ಒಳ್ಳೆ ಶುಭ ಫಲಗಳು ನಿಮಗೆ ದೊರೆಯುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾನು ಹೇಳ್ದಂಗೆ ಶನಿದೇವರಿಗೆ ಈ ಒಂದು ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗತ್ತೆ.
ಕುಟುಂಬಕ್ಕೆ ಶನಿ ದೋಷ ಅಂತ ಏನಿದ್ರು ಅದೆಲ್ಲವೂ ಹುಷಾರಾಗ್ತಾ ಬರುತ್ತೆ, ಹೋಗ್ತಾ ಬರುತ್ತೆ. ಜಾತಕದಲ್ಲಿ ಶನಿ ಒಂದು ಗ್ರಹ ನಿಮಗೆ ಬಲವಾಗ್ತಾ ಬರುತ್ತೆ. ನಮಗೆ ಶನಿ ದೋಷ ಅಂದ ತಕ್ಷಣ ನಾವು ಅಂದ್ಕೊಳ್ತೀವಿ, ಓ ನಮಗೆ ಕೆಟ್ಟದಾಗತ್ತೆ, ಅದರಿಂದ ನಾವು ಕೆಟ್ಟದನ್ನ ಅನುಭವಿಸ್ತೀವಿ, ನಮಗೆ ಅವಮಾನಗಳಾಗತ್ತೆ ಅಂತರ ಈ ಥರ ಒಂದು ನೋವುಗಳಾಗತ್ತೆ ನಮಗೆ ಅಂತ ಅನ್ಕೋತೀವಿ. ಖಂಡಿತ ಅದೆಲ್ಲ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಸಾಡೆ ಸಾತ್ ನಡೆಯುವಾಗ ಇವೆಲ್ಲ ಒಂದು ಕೆಲಸಗಳು, ಇವೆಲ್ಲ ಒಂದು ಫಲಗಳು ನಮಗೆ ಸಿಗ್ತಾ ಹೋಗುತ್ತೆ. ಆದರೆ ಈ ರೀತಿ ನೀವು ಶನಿ ಆರಾಧನೆಯನ್ನು ಮಾಡೋದ್ರಿಂದ, ಈ ಒಂದು ಧನುರ್ಮಾಸದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಅವೆಲ್ಲ ಪಾಪಗಳು ಅಥವಾ ಅವೆಲ್ಲ ದೋಷಗಳಿಂದ ದೂರ ಇರಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಗೃಹಿಣಿಯಾದವರು ದೇವಸ್ಥಾನಕ್ಕೆ ಹೋಗುವಾಗ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಅವರನ್ನು ಕೂಡ ಸಾಧ್ಯ ಆದರೆ ಕರ್ಕೊಂಡೋಗಿ ಅವರಿಗೂ ಕೂಡ ಆ ಒಂದು ಶುಭ ಫಲಗಳು ದೊರೀಲಿ ಅಂತ ನಾನು ಹೇಳ್ತೀನಿ. ಹಾಗೆ ನೈವೇದ್ಯದ ವಿಚಾರ ಅಂತ ಬಂದರೆ ಹೆಸರು ಬೇಳೆಯನ್ನು ಉಪಯೋಗಿಸಿ ಮಾಡುವಂಥ ನೈವೇದ್ಯ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹೆಸರು ಬೇಳೆಯಿಂದ ಮಾಡುವಂತಹ ಸಿಹಿ ಪದಾರ್ಥಗಳು ಅಂದರೆ ವಿಶೇಷವಾಗಿ ಪೊಂಗಲ್ ಅಂತ ಹೇಳ್ತಾರೆ, ಹುಗ್ಗಿ ಅಂತ ಹೇಳ್ತಾರೆ, ಹೆಸರು ಬೇಳೆ ಹುಗ್ಗಿ ಅಥವಾ ಹೆಸರುಬೇಳೆ ಪೊಂಗಲ್ ಅಂತ ಹೇಳ್ತಾರೆ, ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್. ಸಿಹಿ ಪೊಂಗಲ್ಗೆ ಹೆಚ್ಚು ಶ್ರೇಷ್ಠತೆ ಇರುತ್ತೆ. ಸಿಹಿ ಅಂತ ಹೇಳಿದ್ರೆ ದೇವರಿಗೆ ಬಹಳ ಶ್ರೇಷ್ಠವಾದ ನೈವೇದ್ಯ. ಹಾಗಾಗಿ ಈ ಒಂದು ನೈವೇದ್ಯ ಈ ಒಂದು ಧನುರ್ಮಾಸದಲ್ಲಿ ವಿಷ್ಣು ಭಗವಾನ್ ಅವರಿಗೆ ಬಹಳ ಪ್ರಿಯವಾದ ನೈವೇದ್ಯ, ಹಾಗೆ ಲಕ್ಷ್ಮೀ ತಾಯಿಗೂ ಕೂಡ ಬಹಳ ಪ್ರಿಯವಾದ ನೈವೇದ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ನಿಮ್ಮ ಮನೆಯ ದೇವರಿಗೆ ಈ ರೀತಿ ನೈವೇದ್ಯವನ್ನು ಮಾಡಬಹುದು, ಅಥವಾ ನೀವು ದೇವಸ್ಥಾನಗಳಲ್ಲಿ ಒಂದು ತಿಂಗಳ ಕಾಲ ಸಹ ನೀವು ಪ್ರಸಾದಕ್ಕೆ ಅಂತ ದುಡ್ಡು ಕೊಡ್ಬೋದು, ಅಥವಾ ನೀವೇ ಪ್ರಸಾದವನ್ನು ಮಾಡಿಕೊಂಡು ಹೋಗಿ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ನೀಡಬಹುದು. ಅದರಿಂದ ಕೂಡ ನಿಮ್ಮ ಕುಟುಂಬ ಒಳಿತಾಗುತ್ತೆ. ಹಾಗೆ ನಿಮಗೆ ಬಂದಿರುವಂಥ ಪಾಪ ದೋಷಗಳೇನಿರುತ್ತೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ. ಹಾಗಾಗಿ ಈ ಒಂದು ವರ್ಷದಲ್ಲಿ ಒಮ್ಮೆ ಬರುವಂತಹ ಧನುರ್ಮಾಸದ ವಿಶೇಷ ಆಚರಣೆಗಳನ್ನು ತಪ್ಪದೇ ಮಾಡಿ, ಹಾಗೆ ಅದರಿಂದ ಬರುವಂಥ ಶುಭ ಫಲಗಳನ್ನು ಪಡೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.